ಹಾಯ್ ಮಾತೆರೆಗ್ಲಾ, ಮಾತೆಲ್ಲ ಎಂಚೆಲ್ಲರ್? ಮಾತೆರ್ಲ ಸೌಖ್ಯ ಅಂದಂತೆ ಯಾನ್ಲ ಸೌಖ್ಯಲ್ಲೆ. ಸೊ ಇನಿ ಒಂಜಿ ಲಾಗ್ ಮಲ್ಪುಗ ಬಂದಾಂಡ್. ಇನಿ ಒಂಜಿ ಪೇಟೆಡೆ ಲಾಗ್ ಶುರು ಮಂತುದೆ. ಸೊ ಇಲ್ಲಡ್ ಶುರು ಮನ್ಪಗ ಪನ್ನಗ ಒಂಚೂರು ಲೇಟ್ ಆಂಡ್. ಸೊ ಅಂಚ ಇಂತಿಗ್ ಬತ್ತುದು ಲಾಗನ್ ಶುರು ಮಂತೊಂದುಲ್ಲೆ. ಇನಿ ಎಂಕ್ ಇಂಟರ್ವ್ಯೂ ಇತ್ತುಂಡು. ಸೊ ಅಂಚಾದ್ ಲಾಗ್ ಮಲ್ಪುಗ ಅಂದುಲ್ಲೆ. ಸೊ ಇನಿ ಟೋಟಲ್ ಆದ್ ರಡ್ಡ್ ಇಂಟರ್ವ್ಯೂ ಉಂಡು. ಇತ್ತೆ ಅಕ್ಲು ಪನ್ನಗ್ಲು ಬೈತಿಜೆರ್ ಎನ್ನನ್ ಲೆತ್ತೊಪಯೆರೆ. ಸೊ ನಿಂತಿಗಲ್ ಪನ್ಪುನ ಪ್ಲೇಸ್ ಉಲ್ಲೆ. ಮುಲ್ಪನೆ ನಿಯರ್ ಆಪುಂಡು ಇಂಟರ್ವ್ಯೂ ಇಪ್ಪುನ ಮಾತ. ಉಂದು ಈ ದಿನದ ಸೆಕೆಂಡ್ ಇಂಟರ್ವ್ಯೂ. ಫಸ್ಟ್ ಇಂಟರ್ವ್ಯೂ ದಾಲ ಕ್ಯಾಪ್ಚರ್ ಮನ್ಪೆರೆ ಆಯ್ಜಿ. ಎಂಕ್ಲ ರೊಟ್ಟಿ ಮೇಕಿಂಗ್ ಮನ್ಪುನಡೆ ಪೋಯಿನ, ಪಂಡ ಅಂಗಡಿ ರೊಟ್ಟಿ ಮನ್ಪೆರತ, ಸೊ ಅಡೆಗ್ ಪೋಯಿನ. ಉಂದು ಸೆಕೆಂಡ್ ಇಂಟರ್ವ್ಯೂ.
ಇಜ್ಜಿ ಪಾರಿಜಿ. ಗೈಸ್, ನಮ್ಮ ಇತ್ತೆ ಇಂದೆ ಮುಲ್ಪಲ್ಲ ಪೆತ್ತ ಇಪ್ಪುನಲ್ ಮುಲ್ಪದ ಇಂಟರ್ವ್ಯೂ ಇತ್ತೆ. ಅಯ್ಯೋ, ಬಾ ಬಾ ಬಾ. ಬಾ ಬಾ ತಿಳಿ ಕಂಜಿ. ಗೈಸ್, ಇತ್ತೆ ನಮ್ಮ ಮುಲ್ಪಲ್ಲ ತುಲಿ ಪೆತ್ತದ ಮುಲ್ಪ ಒಂಜಿ ಸಾಧಾರಣ ಮುಪ್ಪ ಪೆತ್ತುಂಡುಗೆ. ಕಂಚಿ ಪೂರ ಸೇರ್ದು ಮುಪ್ಪ ಮುಪ್ಪತ್ತೈದು ಉಂಡು. ಅಲ್ಲುಂಡು ತುಲಿ ತೋಜುಂಡ ಅಲ್ಪ ಮತ್ತೆ ಉಂಡು. ಗೌಲವೇ ತಿಪ್ಪುಡು ಗೊತ್ತುಜಿ ದಾದಂದು. ಸೊ ಚೂರು ಕೈ ದೆಕ್ಕೊನೆ. ಸೊ ಅಂಚ ಇಡೆ ಬೈದ ನಮ್ಮ ಎಂಕ್ ಲಾಗನೆ ಕಟ್ ಮನ್ಪೆರೆ ಆಯ್ಜಿ. ಎಂಕ್ ಇಂಟರ್ವ್ಯೂ ಉಂಡು, ಆರ್ ಬೈಜೆರ್. ಅಂಚ ಅಲ್ಪ ರೊಟ್ಟಿದಲ್ಪ ಒಂಚೂರು ಮಂತ ಐಕ್ ವಾಯ್ಸ್ ಕೊರೊಡತಿ. ಸೊ ಇನಿ ಒಂಜೇ ದಿನ ರಡ್ಡ್ ಇಂಟರ್ವ್ಯೂನು ದೆತ್ತೊಂದೆ ಯಾನ್. ಸೊ ಇತ್ತೆ ನಿಂತಿಗಳ್ಳುಲ್ಲ ಅವು ಇತ್ತಿನ ಮುರುಳ್ಳಿಯ ಸಮಾಧಿ ಪನ್ಪುನ ಪ್ಲೇಸ್ ಇತ್ತಿನ ರೊಟ್ಟಿದ ಉಂದು ನಿಂತಿಗಳ್ಳುಂಡು. ಮುಲ್ಪ ಸಾಧಾರಣ ಮುಪ್ಪಡ್ದು ಮುಪ್ಪತ್ತೈನ್ ಕಂಜಿ ಪೆತ್ತ ಪೂರ ಸೇರ್ದು ಈ ತುಂಡು ಪನ್ಪೆರ್, ಗೊತ್ತುಜಿ ನನ ಆರ್ ಬರೊಡತಿ. ಅಂಚ ಇತ್ತೆ ಪೆತ್ತಲ್ನೊಟ್ಟುಗು ಉಲ್ಲೆ ಯಾನ್. ಅಂಚ ಎಂಕ್ ಪೆತ್ತ ಪಂಡ ಖುಷಿ. ಪಂಡ ಎಂಕ್ಲೆನ ದುಂಬು ಒಂಜಿ ಒರ್ಂಬ ಪೆತ್ತ ಇತ್ತುಂಡ ಐಡ್ದುಕ ಕೊರ್ದು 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 ಪೂರ ಖಾಲಿ ಆಂಡ್. ಅಮ್ಮಗ್ ಹುಷಾರಿಜ್ಜಂದೆ ಐನೆರ್ದುಕ ಫುಲ್ ಖಾಲಿ ಮಲ್ತನ. ಅಂಚ ಪೆತ್ತ ಇತ್ತೆ ಇಜ್ಜಂದೆ ಸಾಧಾರಣ ಒರ್ಂಬ ವರ್ಷ ಕರಿಂಡು, ಒರ್ಂಬ ಪತ್ತ್ ವರ್ಷ ಕರಿಂಡು. ಆರ್ ಬರಡತ್ತೆ, ಅರೆಗ್ ವೇಟ್ ಮಲ್ತೊಂದುಲ್ಲ ನಮ್ಮ ಇತ್ತೆ. ಲಾಗ್ ಮಲ್ಪುನ ಬೊರ್ಚ. ಅಯ್ಯೋ, ಎನ್ನ ಬ್ಯಾಗ್ ಕೈ ಉಂಡು, ಕೈದೈ ಮುಸುಂಟು ಉಂಡು. ಲಾಗ್ ಮಲ್ಪುನ ವರ್ಷ ಅಂದಿತ್ತೆ, ಬಟ್ ನಿಂತಿಗಳು ಬಸ್ ಸ್ಟ್ಯಾಂಡ್ ಏನೊಂಚೂರು ವೆಯ್ಟ್ ಮನ್ಪರಿತ್ತು. ಅಂಚೆ ಸ್ಟಾರ್ಟ್ ಮಲ್ತನ. ಬಸ್ ಮತ್ತೆ ಪೋನ ರೋಡ್ ಸೈಡೇ ಮುಲ್ಪ. ಸೊ ಉಂದು ಫಸ್ಟ್ ಇಂಟರ್ವ್ಯೂ ಅಂಕಲನೆ ಮುಲ್ಪ ಫಸ್ಟ್ ಮಲ್ಪನ. ಬೊಕ ಮುಲ್ಪ ಮುರಣಿ ಗರಡಿದ ಮತ್ತೆ ವೀಡಿಯೋ ಮಂತನತ. ಎನ್ನ ಮೋನೆ ಮಾತ್ರ ಎ ಸಿಗೆ ಉಂಡು ಇಟ್ಟು ಗರಡಿದ ಮತ್ತೆ ವೀಡಿಯೋ ಮಲ್ತುಂಡತ. ಸೊ ಮತ್ತೆ ನನ್ನ ಪಾಡೊಡತೆ ಎಡಿಟಿಂಗ್ ಪೂರ ಮಂತೊಂದುಲ್ಲೆರತೆ. ಪಾಂಡವಗ ಕಂಟಿನ್ಯೂಸ್ ಪಾಡೊಂದು ಬೋಡತ. ಸೊ ಅಂಚ ಅಂಚ ಒಂಚೂರು ಪೆಂಡಿಂಗ್ ದೀತೆರ್. ದೃಷ್ಟಿ ಮಾಧ್ಯಮ ಪನ್ಪುನ ಯೂಟ್ಯೂಬ್ ಚಾನಲ್ ಮಾತೆರ್ಲ ಸಬ್ಸ್ಕ್ರೈಬ್ ಮನ್ಪುಲೆ, ಸಪೋರ್ಟ್ ಮನ್ಪುಲೆ. ಐಟ್ ಯಾನ್ಲ ಉಲ್ಲೆ. ಸೊ ಅಂಚ ಯಾನ ಆ್ಯಂಕರಿಂಗ್ ಆತು, ಪಾರ್ಟ್ನರ್ಶಿಪ್ ದಾಲ ಇಜ್ಜಿ. ಸೊ ಯಾನ್ ಪರ್ ವೀಡಿಯೋಗೊಂದು ಇತ್ತು ದೆತ್ತೊನ್ನ. ಬೊಕ್ಕ ನಿಕ್ಲ ಊರುಡು ದಾದನ ಎಮ್ ಸಿ ಮನ್ಪೆರ್ ಇತ್ತಂಡ ಆಫರ್ ಕೊರ್ಪಂಡ ಕೊರ್ಲೆ, ಕಮ್ಮಿಡ್ ಮಂತ್ ಕೊರ್ಕ. ಸೊ ಯಾನ್ ಎನ್ನೊಂಜಿ ಫ್ರೆಂಡ್ನ ಮದಿಮೆಗ್ ಮನ್ಪೊಡು ಪಂದಿತ್ತೆ, ಬಟ್ ಒಂಚೂರು ಕಾರಣರ್ದಾರ ತತ್ತ್ ಪೋಂಡು. ಬಟ್ ನಿಕ್ಲೆ ಒಲಾಂಡ ಆಫರ್ ಕೊರ್ಪರಂಡ ಒಂಜಿ ಒನ್ ಕೇಡ್ ಮಾತ ಮಂತ್ ಕೊರ್ಕ. ಸೊ ಓಕೆನಾ? ಅಂಚ ಓಕೆ. ನಾನು ಎಂಕ್ಲ ವನಸು ಪೋಪುನ ದಾದಂದ್ ಗೊತ್ತುಜಿ. ಅಲ್ಲುಲ್ಲೆರ್ ಎಂಕ್ಲ ಯೂಟ್ಯೂಬರ್ ತಗ್ ಯೂಟ್ಯೂಬ್ ತಗ್ಲು. ಅಂಚ ಉಂದೆನ ಕೈನೇ ಎನ್ಪುಂಡ ಅಂದ್ ಇಂಚ ಪೂರ ಎಂಕ್ಲ ವನಸ್ಲ ಆವಡತೆ ನನ. ಅಂಚ ದಾಲ ಪಾತೆರ್ದಿಜ್ಜಾಂಡ ಬೊಕ್ಕ ವಾಯ್ಸ್ ಕೊರ್ರೆಗ್ ಬಂಗ ಆಪುಂಡು ಪಂದಿತ್ತೇನ ವೀಡಿಯೋ ಮಂತೊಂದಿಪ್ಪುನ. ಮುರನ್ ಅಂಚನೆ ಮುರನಿ ಎನ್ನ ಮೊಬೈಲ್ ಒಂಚೂರು ಪ್ರಾಬ್ಲಮ್ ಇತ್ತುಂಡು ಚೂರು. ದಾದಂಡ ನಾಗರ ಪಂಚಮಿ ಆಟಿ ಅಮಾವಾಸ್ಯೆದ ಪೂರ ಲಾಗ್ ಲೇಟ್ ಆತುಂಡು. ದಾಯೆ ಪಂಡ ಎನ್ನ ಲಾಗ್ ಉಂಡತ, ಲಾಗ್ ಶುರು ಮನ್ಪುನ ಮೊಬೈಲ್ ಆಫ್ ಆಪುನ, ಬೊಕ್ಕ ರೆಕಾರ್ಡ್ ಆಪುಜಿ ಐಟ್. ಬೊಕ್ಕ ಯಾನ್ ವಾಯ್ಸ್ ಓವರ್ ಕೊರೊಡು. ಸೊ ಅಂಚಾದ್ ಏನ ಚೂರು ತಟಪಟ ಆತಿತ್ತುಂಡು ಅಂಚ. ಬೊಕ್ಕ ಸ್ಟೋರೇಜ್ ಪೂರ ಫುಲ್ ಆತಿತ್ತುನ ಐನ್ ಪೂರ ಡಿಲೀಟ್ ಮಂತುನ. ಬತ್ತೇರು ಕಟ್ಟ ಅಂತ. ಹೇ ಗೈಸ್, ಇತ್ತೆ ಯಾನ್ ಮುಲ್ ನಿಂತೊಂದೆ ವನಸ್ಗ್ ಲೆತ್ತ ಬರ್ರ ಲೆತ್ತ ಪಾರ ಬರ್ಪೆ ಅಂಡೆರ್. ಅಂಚ ಇಲ್ಲ ಮೂಜಿ ಜನ ಇಪ್ಪುನ, ಒರಿಯಡ ಮಾತ್ರ ಇಪ್ಪುನ ವೆಹಿಕಲ್. ಅಂಚ ಒರಿಯನ್ ಬುಡ್ದು ಬೊಕ್ಕ ಯಾನ್ ಲೆತ್ತ ಪೋಪುನ. ಅಂಚ ಯಾನ್ ವೆಯ್ಟ್ ಮಲ್ತೊಂದಿತ್ತೆ. ಸೊ ರೋಡ್ ಸೈಡ್ ಉಲ್ಲ ಮಾರ್ರೆ, ಮರ್ಯಾದಿಲ್ಲ. <laughs> ಓ ಅಲ್ಲಿ ಇಲ್ಲ ರೋಡ್ ಸೈಡ್ ತೋಡು. ಎನ್ನೊಂದು ಸೆಕೆಂಡ್ ಇಂಟರ್ವ್ಯೂ ಚಾನಲ್. ಗೈಸ್, ಏನು ಸುಬ್ರಹ್ಮಣ್ಯಗೆ ಎತ್ತಿ ಪಂಡ ಸೊ ಎಕಟೆಂಕ್ ಲಾಗ್ನ ಪನ್ಪೆರ್ ಆಯ್ಜಿ. ಎಂಕ್ ಬಸ್ ಶೋಕು ನಿದ್ರೆಲ ಆತುಂಡು. ಬೊಕ ಅರ್ಧ ಮುಟ್ಟ ರಶ್ ಎಲ್ಲ ಇತ್ತುಂಡು. ಯಾನ್ ಇತ್ತೆ ರೋಡ್ ಒಂದು ಬೋಡು ನಾಯಿಯ ಕಕ್ಕುಂಟು ಹಾಗೆ ಸರಿ ನೋಡಿಕೊಂಡು ಹೋಗಬೇಕು. ಎಲ್ಲಾದರೂ ತುಳಿದ್ರೆ ಮತ್ತೆ ಯಾರು ಹೋಗುದು? ಹಾಗೆ ಒಂಜಿ ವ್ಯೂ ಉಂಡು ತೋಜ್ಪಾವೆ.
ಹೇ ಗೈಸ್, ಯಾನ್ ಇಲ್ಲಗ್ ಇತ್ತೆ. ದಾದ ಪಂಡ ಈ ಲಾಗ್ಡ್ ಪಂಡ ಈ ಕ್ಲಿಪ್ಡ್ ಯಾನ್ ದಾದ ಪಾತೆರ್ದೆ ಎಂಕ್ ನೆಂಪಿಜ್ಜಿ. ದಾಯೆ ಪಂಡ ಉಂದು ವೀಡಿಯೋ ಮಾತ್ರ ಆತಿನ, ಬಟ್ ನೆಟ್ ರೆಕಾರ್ಡ್ ದಾಲ ಆತುಜಿ. ಪಂಡ ವಾಯ್ಸ್ ದಾಲ ಕೇನುಜಿ. ಇತ್ತೆ ಯಾನ್ ವಾಯ್ಸ್ ಕೊರೊಂದಿಪ್ಪುನಂದು. ಸೊ ಅಂಚ ಎಂಕ್ ನೆಟ್ ಎಂಕ್ ಚೂರು ನೆಂಪಿತ್ತಿನೆನ್ ಪನ್ಪೆ ಯಾನ್. ದಾದ ಪಂಡ ಯಾನ್ ರೊಟ್ಟಿ ಮೇಕಿಂಗ್ ದಡೆ ಪೋದಿತ್ತೆತ, ಅಲ್ಪ ಆರ್ ಎನ್ನ ಸಬ್ಸ್ಕ್ರೈಬರ್ ಪಂಡ ಎನ್ನ ಸಬ್ಸ್ಕ್ರೈಬ್ ಬುಕ್ಕ ಮಂತಿನ ಎಂಕ್ಲ ಮಲ್ತಿನ. ಬಟ್ ಎನ್ನ ವೀಡಿಯೋಸ್ ಮಾತ ತೂಪೆರ್ ಪಂಡೆರ್. ಎಂಕ್ ಮಸ್ತ್ ಖುಷಿ ಆಂಡ್. ಸೊ ಫಸ್ಟ್ ಇಂಟರ್ವ್ಯೂದ ಬೊಕ್ಕ ಸೆಕೆಂಡ್ ಇಂಟರ್ವ್ಯೂದಲ್ಪ ಮಸ್ತ್ ಖುಷಿ ಆಂಡ್. ಅಂಚ ಎಂಕ್ ಈತೆ ನೆನ್ಪಿಪ್ಪುನ. ಬೊಕ್ಕ ದಾದ ಪಂಡ ಇನಿ ಒಂಜಿ ಆನ್ಲೈನ್ ಡ್ರೆಸ್ ದೆಲ್ಲ ಪತ ಬತ್ತದೆ.
ಒಂಜಿ ಬುಕ್ ಮಂತಿತ್ತೆ. ಸೊ ಐನ್ ಪತ್ತಾತದೆ ಐನ್ ನಿಕ್ಲೆಗ್ ತೋಜ್ಪವೆ ಎಂಚ ಉಂಡು ಪಂದ್. ಸೊ ತೂವೊಂದು ಬರ್ಕ. ಉಂದು ಒಂಜಿ ಐನ್ ನಿಮಿಷದ ಕ್ಲಿಪ್ ಆದಿತ್ತುಂಡು. ದಾದ ಪಾತೆರ್ದೆ ಎಂಕ್ ಇತ್ತೆ ಮರತೆ ಪೋತುಂಡು. ಬಟ್ ಉಂದು ದಾಲ ವಾಯ್ಸ್ ರೆಕಾರ್ಡ್ ಆತುಜಿ, ಅವು ಒಂಜಿ ಬೇಜಾರಾಂಡ್. ಇಂಚೆನೆ ಆವೊಂದಿತ್ತುಂಡ ನೆಕ್ಕ್ ದುಂಬುಲ ಅಂಚೆನೆ ಲಾಗ್ಸ್ ಮಾತ ಲೇಟ್ ಆವೊಂದಿತ್ತುಂಡ ಕೆಲವೊಂಜಿನ ಯಾನ್ ಡಿಲೀಟ್ ಮಂತ್ ಪಾಡೊಂದಿತ್ತೆ. ಲಾಗ್ಸ್ ಮಲ್ಪುನಗ ಇಂಚ ರೆಕಾರ್ಡ್ ಮಾತ ಆಯಿಜಿಂಡ ಬೆಚ್ಚ ಆಪುಂಡು ಮಾರ್ರೆ.
ಸೊ ಯಾನ ಇಂಚುಂಡು ಯಾನ್ ಪಂಜಾಗ ಆರ್ಡರ್ ಪಾಡ್ನ ಸುಬ್ರಹ್ಮಣ್ಯಗ್ ಬರ್ಪುಂಡು, ಇಲ್ಲಡೆ ಕಿಟ್ಟ ಮುಟ್ಲ ಬರ್ಪುಂಡು. ಬಟ್ ಯಾನ್ ಪಂಜಾಗ ಪಾಡ್ಯೆ. ಯಾನ್ ಮುಲ್ಪ ಇಪ್ಪುಜತೆ, ಯಾನ್ ಡ್ಯೂಟಿ ಪೋಪೆತ ಅಂಚ ಇಪ್ಪಂದ ಟೈಮ್ ಇಟ್ಟು ಪೂರ ಬತ್ತುನಂದು. ಅಕ್ಲೆ ಸೈಜ್ ಎಂಚ ಪಾಡ್ತೆರಂದು ಗೊತ್ತುಜಿ. ಯಾನ್ ಈ ಡ್ರೆಸ್ ಬೋರ್ಡ್ ಬಂದು ಆರ್ಡರ್ ಕೊರ್ದಿತ್ತೆ, ಅವು ನಮಗೆ ಗೊತ್ತಿಪ್ಪುನಗ್ಲೆ. ಸೊ ಒಂದೇ ಈ ಟೈಪ್ ಉಂಡು ಸೈಜ್ ಇತ್ತೆ ಇಂಚ ಅಂದ್ ಆತುಂಡು. ಉಂದು ವೇಲ್ ವೇಲ್ ಮಾತ್ರ ಬಾರಿ ಶೋಕುಂಡು, ಕಾಟನ್ ಅವ ಬಾರಿ ಶೋಕುಂಡು. ವೇಲ್ಗ್ ಎನ್ನ ಟೆನ್ ಎಡ್ ಟೆನ್ ಉಂದೆ ಬಾರಿ ಶೋಕುಂಡು ಕಾಟನ್. ನಮ್ಮ ಇತ್ತೆ ಇಂಚಿನ ಒಂದು ನಿಮಿಷ ಬೊಕ್ಕ ಪಾತೆರು. ಭಯಂಕರ ದಪ್ಪಲ ಉಂಡು, ಚಳಿಯ ಉಂಡು ನೆಟ್. ಇಂತೆ ಮೀಶೋಡು ಯಾನ್ ದೆತ್ತಿನ ಮಟ್ಟಿಡ್ ಪೂರ ಉಂಡತ ಲೋ ಪಂಡ ಬೊಳ್ಳುಳ್ಳಿ ಚೋಲಿ ಉಂಡತ ಅಂಚನೆ. ಉಂದು ಸೈಜ್ ಎಕ್ಸೆಲ್ ಉಂಡು. ಯಾನಂಚ ಜಸ್ಟ್ ಓಪನ್ ಅಂತ ತೂಕಂದು. ಹೇ ಗಾಯ್ಸ್, ಏನಿತ್ತೆ ಆ ಸೈಡ್ ಹಿಡ್ದು ಮಸ್ತ್ ಲೈಟ್ ಬರುವ ಇತ್ತುಂಡು. ಸೊ ಅಂಚ ಇತ್ತೆ ಇಂಚಿ ಸೈಡ್ ಹಿಡ್ದು ಯಾನ್ ವ್ಲಾಗ್ ಮಂತೊಂದ್ಲೆ. ಸೊ ನಿಕ್ಲೆಗ್ ಡ್ರೆಸ್ ತೋಜಕ ಬಂದು ಇತ್ತೆ ಯಾನ್ ಸರಿ ತೋಜ್ಪವೆ ಎಕಡ್ದ ಸರಿ ಆತು ಒಂದೊಂದು ಹಾಕೊಂಡು. ಒಂದು ಪ್ಯಾಂಟ್ ಬೆಲ್ ಪ್ಯಾಂಟ್ ಬರ್ತದಂಡು. ಸೊ ಪ್ಯಾಂಟ್ ಅಂಟ್ಲೆ ಚೂರು ಫಿಟ್ ಮಂತೊನೊಲಿ, ತೊಂದರೆ ಇಜ್ಜಿ. ಬೊಕ್ಕ ಒಂದು ಟಾಪ್ ಶೋಕುಂಡು. ನಿಕ್ಲೆಗ್ ಓಲಾಂಡ ಈ ಟಾಪ್ದ ಲಿಂಕ್ ಬೋಡಂಡ ಪಂಡ ನಿಕ್ಲೆಗ್ ಸೈಜ್ ಎಲ್ಲಿ ಆರ್ಡರ್ ಮಂತೊಂಡೆ ಆಂಡ್. ಸೊ ಒಂದೇನು ಫಿಟ್ ಮಂತೊನೊಲಿಂದ ಆಪುಂಡು, ಯಾನ್ ರಿಟರ್ನ್ ಕಡ್ಪುಜಿ. ಒಂದು ಟಾಪ್ ಐದಕ್ಕ ಒಂದು ವೇಲ್ ಶೋಕುಂಡು, ಎಡ್ಡೆ ಉಂಡು. ನೇನ ಏನೇ ಪನ್ಲ ಇಂಟರ್ವ್ಯೂ ಪೋನ ವಿಯರ್ ಮನ್ಪೆ ಅಪ್ಪ ತುಲಿ. ಇಂದು ವೇಲ್ ಈ ಟೈಪ್ ಉಂಡು. ಸೊ ಎಡ್ಡೆ ಉಂಡು. ಇಂಕ್ ವೇಲದ ಕ್ವಾಲಿಟಿ ಬಾರಿ ಶೋಕ ಶೋಕುಂಡು. ದಯಂಡ ನಮ್ಮ ಏನ ಆಲ್ಮೋಸ್ಟ್ ತೂತೆ ಮೀಶೋಡ್ ದೆತ್ತನಾಗ್ಲ ವೇಲ್ ಮತ್ತು ಒಂಥರ ಅವು ಇಂತುಜಿ ಮೇಲ್ಡ್ ಫುಲ್ ಇಂಚ ಜಾರ್ದ ಪೋಪುಂಡು. ಸೊ ಒಂದು ಕ್ವಾಲಿಟಿ ಒಂಥರ ಕಾಟನ್ ಎಡ್ಡೆ ಉಂಡು. ಐದಕ್ಕ ಕುಡೊಂಜಿ ಟಾಪ್ ತಿಕ್ಕುದುಂಡು ಐಕೆ ಪಂಡ ಅವೇ ಪ್ಯಾಂಟ್ ಅವೇ ವೇಲ್ಗ್ ಕುಡೊಂಜಿ ಟಾಪ್. ಯಾನ್ ದಾಯೆಂಚ ದೆತ್ನಾಂಡ ಹಿಂಗೆ ಗಡಿ ಗಡಿ ಡ್ರೆಸ್ ದೆಪ್ಪರ ಆಪುಜಿ. ಐಕ್ ಒಂಜೆಡೆ ಸುಧಾರಿಪುಗ ಬಂದು ಹ್ಞೂ ಒಂಜೆಡೆ ದೆತ್ತನ ಉಂದೆ ಉಂದು ಕುಡೊಂಜೆತ ಎಡ್ಡೆ ಉಂಡದ.
ಸೊ ನೆಟ್ಟುಲದಲ್ಲ ಅಂಚ ಡಿಸೈನ್ ಇಜ್ಜಿ, ಒಂಚೂರು ಮೂಲು ಗಿಟ್ಟು ಗಿಟ್ಟುಂಡು ಒಂದಿಟ್ಟು ಅದು ಗೊತ್ತಾವೊಂದಿಜ್ಜಿ. ಅವು ಗುಂಡ ಪೂರ ಕರೆಕ್ಟ್ ಉಂಡು. ಸೊ ಬಾರಿ ಶೋಕುಂಡು. ಎಕ್ಸೆಲ್ ಅಂದ್ ಅವು ಗುಂಡ ಅವು ಎಂಕ್ಲವೇ ಸಮಸ್ಯೆ ಪಂಡ ಆರ್ಡರ್ ಮಂತನ ತಪ್ಪಾತನ. ಸೊ ತೊಂದರೆ ಇಜ್ಜಿ, ನಾನು ಫಿಟ್ ಮಂತೊನುವೆ. ಅಂಚ ಉಂದು ಎಂಕ್ ಇಷ್ಟ ಉಂಡು ಪಂಡ ಕಾಟನ್ ಬೊಕ್ಕ ಮಸ್ತ್ ತೆಳುಂದು ದಾಲ ಇಜ್ಜಿ, ಶೋಕುಂಡು. ಏತ್ ನೆಕ್ ಐನೂದು ಚಿಲ್ಲರೆನ ಯಾನ್ ನನ್ನ ಫೋಟೋನು ಸ್ಕ್ರೀನ್ ಮೆನ್ಷನ್ ಮನ್ಪೆ, ಓಕೆ. ಬೊಕ್ಕ ಲಿಂಕ್ ಬೋಡೊಂದಿತ್ತನ ಕಮೆಂಟ್ ಕೇಳಿ, ಕಮೆಂಟ್ ಆಫ್ ಮನ್ಪುಜಿ ನಿಕ್. ದಯಪಂಡ ಕೆಲದಕ್ಲೆ ಡ್ರೆಸ್ದ ಅವಶ್ಯಕತೆ ಇಪ್ಪುಂಡು, ಡ್ರೆಸ್ ಮಸ್ತ್ ಜನ ಲೈಕ್ ಮನ್ಪೆರ್. ಬೊಕ್ಕ ನಮ್ಮ ಇಂಚ ಲೋಕಲ್ ಇಂಚ ಪೋನಾಗ ಒಡೆಗಲ್ಲ ಪೇಟೆ ಪೋನಾಗ ಮತ್ತು ಕೆಲವದಕ್ಲೆ ಇಂಚಿನವುಲ ಪಾಡ್ದೆರ್. ಸೊ ಅಂಚಿನಗ್ಲೆ ಬೊಕ್ಕ ಇಂಚಿನ ಮಾತ ಉಂಡತ ಮಾಲ್ಡ್ ಪೂರ ಎಡ್ಡೆ ರೇಟ್ ಇಪ್ಪುಂಡು ನೆಕ್. ಮತ್ತೆ ಯಾನ ಬೊಕ್ಕ ಅಕ್ಕ ಮುರಣಿ ತುಮಕೂರು ಒಂಜಿ ಮಾಲು ಪೋಯಿನ ಸಾರತ್ತ ಎಲ್ಮನೂದು ಪೂರ ದಾಲಿಜ್ಜಿ, ಸಿಂಪಲ್ ಡ್ರೆಸ್ ಒಂಥರ ಪರತ್ತಾಯಿ ಲೆಕ್ಕನೆ ಉಂಡು ಆ ಡ್ರೆಸ್, ಆಂಡ್ಲ ರೇಟ್ ಆತು ಬಲೆ ಶಾಕ್ ಆಂಡ್. ಬೊಕ್ಕ ಎಂಕ್ಲ ಪಿದಯಿ ಯಾನ್ ಪನ್ಯರಲ್ಲಿ ಅಂದೇನ ಆಂಡ ಕೆಲವುದಕ್ಲೆ ಬೇಜಾರು ಅಂತಂದ್ರೆ, ಬಟ್ ಎಂಚ ಪಂಡ ಪಿದಯಿ ಫಿಫ್ಟಿ ಪರ್ಸೆಂಟ್ ಆಫರ್ ಅಂದ್ ಪಾಡ್ದಿತ್ತೆರ್. ಸೊ ಯಾನ್ ಒದ್ದೆ ತೊಂಡೆ ಒಂಜಿ ಜೀನ್ ಬೊಕ್ಕ ಒಂಜಿ ಜೀನ್ಗ್ ಟಾಪ್ ದೆತೊಂಡೆ. ಸೊ ಐಕ್ ಏತ್ ಆಂಡ ಐಟ್ ಇತ್ತಿನ ಒಂಜಿಗ್ ಐನೂರು ಐನೂರು ಇಂಚಿನ ದಾನೆ ಇತ್ತನೆ. ಯಾನ್ ಫಿಫ್ಟಿ ಪರ್ಸೆಂಟ್ ಆಫರ್ ಪಂಡ್ದ್ ಅಂಚನೆ ಪಾಡ್ತನ, ಬೇತೆ ದಾಲ ಪಾಡ್ದಿಜ್ಜಂಡ್, ಫಿಫ್ಟಿ ಪರ್ಸೆಂಟ್ ಆಫರ್ ಅಂದೇ ಪಾಡ್ದಿತ್ತನ. ಆಂಡ ಅಲ್ಪ ಬಾಯಿ ಬರಂದಿನ ಒಂಜಿ ಜನನ ದಾಲ ಎನ್ನೊಡ್ಚಿ, ಬಟ್ ಯಾನ್ ಪನ್ಪುನ ವಿಷಯ, ಬಾಯಿ ಬರಂದಿನ ಜನನ ಒಂಜಿ ಜನನ ಇಂತದಿತ್ತೆರ್. ದಾಯೆ ಪಂಡ ಎಂಕ್ಲೆಗ್ ಎಂಕಲ ಕೇಂಡಾಕ್ಲು ಪನ್ಪೆರ್ ಆಜಿ ದೆತ್ತೊಂಡ ಮಾತ್ರ ಆಫರ್ ಅಂದ್. ಸೊ ಅಂಚ ಅಕ್ಲ್ನ ಬಿಸ್ನೆಸ್ ಟ್ರಿಕ್ಸ್ ದೊಲಿ ಜನ ಗೊತ್ತಿಪ್ಪುನಕ್ಲೇನ ಜನ ಪಾತೆರ್ನಕ್ಲೇನ ಇಂಥದೊಲಿ ಆತ. ಎಂಕ್ಲದಾದ ಅಂತ ಆ ಅಂದು ಫಿಫ್ಟಿ ಪರ್ಸೆಂಟ್ ಆಫರ್ ಬಂತ ಐನೂರು ಇರ್ನೂತೈವತ್ತು ಇಕ್ಕೊಡು ಪಂದ್ ಪೋಯ. ಒಂಜಿ ಬೆಲ್ ಪ್ಯಾಂಟ್ ಪಂಡ ಜೀನುಡು ಇತ್ತೊಂಜಿ ಟ್ರೆಂಡ್ ಆಯಿನ ಒಂಜಿ ಪ್ಯಾಂಟ್ ಉಂಡತ, ಬ್ಯಾಗಿ ಪ್ಯಾಂಟ್. ಸೊ ಅವು ಒಂಜಿ ಬೊಕ್ಕೊಂಜಿ ಟಾಪ್ ದೆತ್ತೊಂಡೆ ಜೀನ್ಗ್ ಪಾಡ್ರೆಗ್. ಸೊ ಐಕ್ ಬಿಲ್ ಆನಗ ಸಾವಿರ ಕರಿತುಂಡು, ಸಾವಿರ ಪ್ಲಸ್ ಆತುಂಡು. ಎಂಕ್ಲೆ ಶಾಕ್, ಆಫರ್ ಅಂದ್ ಪಾಡ್ತೆರ್ ಅಂದಂಡ ಆಫರ್ ಆಜಿ ಡ್ರೆಸ್ ಆಜಿ ಸಾವಿರನ ಆಜಿ ಡ್ರೆಸ್ ತನ್ನ ದೆತ್ತೊಂಡ ಮಾತ್ರ ಅಂದಂಡೆರ್. ಅವು ಅಂಚ ಓಲ್ಲ ಮೆನ್ಷನೇ ಮಂತಿಜೆರ್ ಫಿಫ್ಟಿ ಪರ್ಸೆಂಟ್ ಆಫರ್ ಅಂದ್ ಮಲ್ಲೆಡ್ ಬ್ಯಾನರ್ ಪಾಡ್ದೆರ್, ಪಿದಯಿ ಫುಲ್ ಅಕ್ಕಡೊಂದುಂಡು ಬತ್ತ್ ತೂವಡ್ ಪಂದ್. ಬಟ್ ಅಲ್ಪ ಉಂತೈನ ಎಂಕಲೆ ಬಾರಿ ಬೇಜಾರಾಂಡ ಆ ದಿನ. ಎಂಕ್ಲ ಪಂಡ ಆತ್ ಆತ್ ಸಾವಿರ ಕೊರ್ಪುನಾತ್ ದಾಲ ಎಡ್ಡೆ ಇಜ್ಜಂಡ್. ಸೊ ಅಂಚ ಅಂಚ ಮತ್ತ ಕತೆ. ಉಂದು ಈ ಡ್ರೆಸ್ ಎಡ್ಡೆ ಉಂಡು, ಯಾನೊಂಜಿ ಐನೂದು ಕೊರ್ತೇನೆ. ಒಂದೆಟ್ ರಡ್ಡ್ ಟಾಪ್ ಒಂಜಿ ಪ್ಯಾಂಟ್ ಒಂಜಿ ವೇಲ್ ವೇಲ್ ಬತ್ತುಂಡತ. ಸೊ ಎಂಕ್ ಖುಷಿ ಉಂಡು. ಸೊ ನಿಕ್ಲೆಗ್ಲ ಬೋಡುಂದಿತ್ತಂಡ ಲಿಂಕ್ ಕಮೆಂಟ್ ಮನ್ಪುಲೆ, ಓಕೆ. ಸೊ ಅಂಚ ಬೊಕ್ಕ ದಾದ ಬೊಕ್ಕ ಕೆಲವುದ ಮತ್ತೆ ಯಾನ ಲಾಗ್ ಮಲ್ತುಜಿ ಯಾನ್ ಇತ್ತೆ ಲಾಗ್ ಇನಿ ಇನಿಕ್ ಯಾನ್ ಲಾಗ್ ಮಲ್ಪಂದೆ ಸಾಧಾರಣ ಎಲಂ ಎಲ್ಲಂಜಿ ಎಲ್ಲೆ ಸಂಡೆಗ್ ಎಲ್ಲೆ ಸಂಡೆಗ್ ಒಂಜಿ ವಾರ ಆಪುಂಡು. ಅಂಚ ಮೊರಣಿ ಕಂಟಿನ್ಯೂಸ್ ಲಾಗ್ ಮಲ್ತೊಂದಿತ್ತೆ, ಬೊಕ್ಕ ಯಾನ್ ವಾಪಸ್ ಉಂತೆ. ಅಂಚ ಬಾರಿ ಶೋಕುಂಡು ಡ್ರೆಸ್, ಬೋಡುಂದಾಂಡ ಲಿಂಕ್ ಕೇನ್ಲೆ, ಓಕೆ. ಬೊಕ್ಕ ಯಾನ್ ವ್ಲಾಗ್ನ ಕಂಟಿನ್ಯೂ ಅನ್ಪೆ.
ಗೈಸ್, ಇನಿ ನಮ ಮಲ್ಪ ಮುಂಚಿ ಕಾಯ್ತದ. ಸೊ ಒಂಜಿ ಮುಂಚಿನ ನಾಲ್ ಪೀಸ್ ಮಂತುದು ಕಾಯ್ತನ, ಚೂರು ಒಂದು ಕ್ರಂಚಿ ಕ್ರಂಚಿ ಆತಂಡು, ಕಾಯ್ತನ ಚೂರು ಜಾಸ್ತಿ ಆತಂಡು ಇಪ್ಪಡು.